Fastag ಸುಲಭ ಮತ್ತು ವೇಗದ ಟೋಲ್ ಪಾವತಿ. ಗೆಳೆಯರೇ, ನಮ್ಮ ದಿನನಿತ್ಯದ ಜೀವನದಲ್ಲಿ ವಾಹನಗಳು ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿವೆ. ಈ ಹಿನ್ನೆಲೆಯಲ್ಲಿ ನಾವು ಪ್ರಯಾಣಿಸುವಾಗ ಎದುರಿಸುವ ಒಂದು ಸಮಸ್ಯೆ ಅಂದರೆ ಟೋಲ್ ಪ್ಲಾಜಾಗಳಲ್ಲಿನ ದಟ್ಟಣೆ. ಈ ಸಮಸ್ಯೆಗೆ ಪರಿಹಾರವಾಗಿ ಸರ್ಕಾರ ಪರಿಚಯಿಸಿರುವ ಒಂದು ಅದ್ಭುತ ತಂತ್ರಜ್ಞಾನ ಅಂದರೆ ಫಾಸ್ಟಾಗ್. ಫಾಸ್ಟಾಗ್ ಎನ್ನುವುದು ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಅಂದರೆ ಆರ್ ಎಫ್ ಐ ಡಿ ತಂತ್ರಜ್ಞಾನವನ್ನು ಬಳಸುವ ಒಂದು ರೀಚಾರ್ಜ್ ಮಾಡಬಹುದಾದ ಟ್ಯಾಗ್ ಆಗಿದೆ. ಇದನ್ನ ವಾಹನದ ವಿಂಡ್ ಶೀಲ್ಡ್ಗೆ ಅಂಟಿಸಲಾಗತ್ತೆ. ಈ ಟ್ಯಾಗ್ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರತ್ತೆ. ಮತ್ತೆ ನೀವು TollPlaza ಹತ್ರ ಹೋದಾಗ ಟೋಲ್ ಪ್ಲಾಜಾದಲ್ಲಿರುವ ಸೆನ್ಸಾರ್ ಈ ಟ್ಯಾಗ್ ಅನ್ನ ಓದತ್ತೆ ಮತ್ತು ನಿಮ್ಮ ಖಾತೆಯಿಂದ ಟೋಲ್ ಶುಲ್ಕವನ್ನ ಸ್ವಯಂಚಾಲಿತವಾಗಿ ಕಡಿತಗೊಳಿಸುತ್ತೆ. ಫಾಸ್ಟಾಗ್ ಬಳಸೋದ್ರಿಂದ ನಮಗೆ ಅನೇಕ ಪ್ರಯೋಜನಗಳಿವೆ. ಮೊದಲನೇದಾಗಿ, ನಾವು ಟೋಲ್ ಪ್ಲಾಜಾದಲ್ಲಿ ಕ್ಯೂನಲ್ಲಿ ನಿಲ್ಲೋ ಅಗತ್ಯ ಇಲ್ಲ. ಇದರಿಂದ ನಮ್ಮ ಸಮಯ ಮತ್ತು ಇಂಧನ ಉಳಿತಾಯ ಆಗತ್ತೆ. ಎರಡನೇದಾಗಿ, ಫಾಸ್ಟಾಗ್ ಬಳಸೋದ್ರಿಂದ ನಾವು ನಗದು ರಹಿತ ಪಾವತಿಯನ್ನ ಮಾಡಬಹುದು. ಇದು ಸುರಕ್ಷಿತ ಮತ್ತು ಅನುಕೂಲಕರವಾಗಿದೆ. ಮೂರನೇದಾಗಿ, ಫಾಸ್ಟಾಗ್ ಬಳಸೋದ್ರಿಂದ ಟೋಲ್ ಪ್ಲಾಜಾಗಳಲ್ಲಿನ ದಟ್ಟಣೆಯನ್ನ ಕಡಿಮೆ ಮಾಡೋದಕ್ಕೆ ಸಹಾಯವಾಗುತ್ತೆ. ಫಾಸ್ಟಾಗ್ ಅನ್ನ ನೀವು ಆನ್ಲೈನ್ನಲ್ಲಿ ಅಥವಾ ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಆಟೋಮೋಟಿವ್ ಡೀಲರ್ಶಿಪ್ನಲ್ಲಿ ಖರೀದಿಸಬಹುದು. ಫಾಸ್ಟಾಗ್ ಅನ್ನು ಅಳವಡಿಸೋದು ತುಂಬಾ ಸರಳವಾಗಿದೆ. ನೀವು ಅದನ್ನ ವಾಹನದ ವಿಂಡ್ ಶೀಲ್ಡ್ನಲ್ಲಿರುವ ಒಳಭಾಗದಲ್ಲಿ ಇನ್ಸೈಡ್ ರಿಯರ್ ವ್ಯೂ ಮಿರರ್ಗೆ ಹತ್ತಿರವಿರುವ ಸ್ಥಳದಲ್ಲಿ ಅಂಟಿಸಬೇಕು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಫಾಸ್ಟಾಗ್ ಮತ್ತು ಟ್ರಾವೆಲ್ ಅನುಭವವನ್ನು ಹೆಚ್ಚು ಸುಲಭ ಮತ್ತೆ ವೇಗವಾಗಿಸುವ ಒಂದು ಅದ್ಭುತ ತಂತ್ರಜ್ಞಾನವಾಗಿದೆ. ನಾವೆಲ್ಲರೂ ಫಾಸ್ಟಾಗ್ ಬಳಸುವ ಮೂಲಕ ದೇಶದ ಪ್ರಗತಿಗೆ ಕೊಡುಗೆ ನೀಡೋಣ. ನಿಮ್ಮ ಬೆಂಬಲ ಸಿಕ್ಕರೆ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಬಹುದು. ಆದ್ದರಿಂದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye friends.